ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆ ಅಷ್ಟೇ ಅಲ್ಲ ಕಣ್ರಿ, ಅನ್ನ ಭಾಗ್ಯ ಯೋಜನೆಯಲ್ಲಿ ಕೂಡ ಗುಡ್ ನ್ಯೂಸ್ ಬಂದಿರುವಂತದ್ದು. ಸೊ ಹಾಗಾದ್ರೆ ಎರಡು ಗುಡ್ ನ್ಯೂಸ್ಗಳನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಅದ್ರ ಜೊತೆಗೇನೆ ಯಾವ ಉಳಿದಂತಹ ಮೂರು ಯೋಜನೆಗಳು ಟೋಟಲ್ ಆಗಿ ಐದು ಯೋಜನೆಗಳು ಚಾನಲ್ಲೇ ಇದಾವೆ ಅಂತ ನಿಮ್ಗೆ ಪ್ರೂಫ್ ಸಮೇತ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ ಇಲ್ಲಿ. ಸೊ ಲೈವ್ ಪ್ರೂಫ್ ಆಗಿ ಎಲ್ಲ ಕೂಡ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಕಂಪ್ಲೀಟ್ ಆದಂತಹ ಮಾಹಿತಿಯನ್ನ ವಾಚ್ ಮಾಡ್ಕೊಂಡು ಎಲ್ಲ ಕೂಡ ಮಾಹಿತಿಯನ್ನ ಅರ್ಥ ಮಾಡ್ಕೊಳ್ಳಿ ಕಣ್ರಿ. ಸೊ ವಿಡಿಯೋನ ಮಧ್ಯೆ ಮಧ್ಯೆ ಸ್ಕಿಪ್ ಮಾಡಬೇಡಿ. ಹಾಗೆ ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಒಂದು ಬಟನ್ ಒತ್ತಿದ್ರೆ ಸಬ್ಸ್ಕ್ರೈಬ್ ಆಗುತ್ತೆ ಕಣ್ರಿ. ಬೇಗನೆ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಶ್ರಮಕ್ಕೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ಡೈರೆಕ್ಟಾಗಿ ಪಾಯಿಂಟ್ಗೆ ಬಂದ್ಬಿಡ್ತೀನಿ. ಇಲ್ಲಿ ನೋಡಿ, ಈಗ ಐದು ಗ್ಯಾರಂಟಿಗಳು ಮುಂದೆ ನಡೀತದವೆ, ಮುಂದುವರಿಯುತ್ತಿದ್ದಾವೆ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸ್ವತಃ ಹೇಳಿರುವಂತದ್ದು. ಸೊ ಯಾವ ರೀತಿಯಾಗಿ ನಡೀತಾ ಇದಾವೆ ಅಂದ್ರೆ, ಈಗ ನೋಡಿ, ಉದಾಹರಣೆಗೆ ಶಕ್ತಿ ಯೋಜನೆಯಲ್ಲಿ ಎಲ್ಲರೂ ಕೂಡ ಎಲ್ಲ ಮಹಿಳೆಯರು ಟ್ರಾವೆಲ್ ಮಾಡ್ತಾ ಇದ್ದೀರಾ. ಪ್ರತಿಯೊಂದು ನಮ್ಮ ಒಂದು ಕರ್ನಾಟಕದಲ್ಲಿ ಎಲ್ಲಿ ಬೇಕಾದರೂ ಹೋಗ್ಬೋದಾಗಿರತ್ತೆ. ನೀವು ಈಗಾದ್ರೂ ಹೋಗ್ತಾ ಇದ್ದೀರಾ, ಮೊದಲಾದ್ರೂ ಹೋಗ್ತಾ ಇದ್ರಿ. ಓಕೆ, ಇದು ಒಂಥರ ಶಕ್ತಿ ಯೋಜನೆ ಒಂದು ಕ್ಲಾರಿಫಿಕೇಶನ್ ಸಿಕ್ತಂತ ಅನ್ಕೋತೇನೆ. ಇಲ್ಲಿ ನೆಕ್ಸ್ಟ್ ಯುವನಿಧಿ, ಮೊನ್ನೆನೆ ಯುವನಿಧಿನೂ ಕೂಡ ಬಹಳಷ್ಟು ಜನ ವಿದ್ಯಾರ್ಥಿಗಳು ಕಮೆಂಟ್ ಮಾಡ್ತಾ ಇದ್ರಿ, ಸರ್ ಅಮೌಂಟ್ ಯಾವಾಗ ಹಾಕ್ತಾರೆ ಅಂತ ಹೋದ ವಾರದಲ್ಲಿ. ಆದ್ರೆ ಈಗ ಕಮೆಂಟೇ ಬಂದಾಗಿದೆ. ಯಾಕಂದ್ರೆ ಅಮೌಂಟ್ ಜಮಾ ಆಗ್ತಾ ಇದೆ ಕಣ್ರಿ, ಅಮೌಂಟ್ ಜಮಾ ಆಗ್ತಾ ಇದೆ. ಅಂದ್ರೆ ಈ ಒಂದು ವಾರದ ಹಿಂದ್ಕಡೆನೆ ಮೂರು ಮೂರು ಸಾವಿರ ಒಂದು ಎಲ್ಲರ ಖಾತೆಗೆ ಯುವನಿಧಿನೂ ಕೂಡ ಜಮಾ ಆಗ್ತಾ ಇರುವಂತದ್ದು. ಸೊ ಅದಾದ್ಮೇಲೆ ಯುವನಿಧಿ ಬಗ್ಗೆ ವಿದ್ಯಾರ್ಥಿಗಳಿಗೆ ಕ್ಲಾರಿಫಿಕೇಶನ್ ಸಿಕ್ಕಿದ್ರೆ, ಇಲ್ಲಿ ಶಕ್ತಿ ಇನ್ನು ಅನ್ನಭಾಗ್ಯ ಯೋಜನೆ ನೋಡ್ಬೋದು. ಎರಡು ದಿನ ಮೂರುಗಳ ಹಿಂದೆನೆ ಒಂದು ಎಲ್ಲರ ಖಾತೆಗೆ ಜಮಾ ಮಾಡ್ತಾ ಇರುವಂತದ್ದು ಅನ್ನಭಾಗ್ಯ ಯೋಜನೆ ಹಣ. ಎಲ್ಲರೂ ಕೂಡ ಕಮೆಂಟ್ ಅಲ್ಲಿ ಕೇಳ್ತಾ ಇರುವಂತದ್ದು ಅನ್ನಭಾಗ್ಯ ಏಪ್ರಿಲ್ ತಿಂಗಳ ಹಣ ಅಮೌಂಟ್ ಬರ್ತಾ ಇದೆ ಸರ್ ಅಂತ. ಏಪ್ರಿಲ್ ತಿಂಗಳದು ಮಾತ್ರ ಹಾಕಿದ್ದಾರೆ, ಕ್ಲಿಯರ್ ಆಗಿ ತಿಳ್ಕೊಳ್ಳಿ. ಇಲ್ಲಿ ಜೂನ್ ತಿಂಗಳದು ಮತ್ತೆ ಮೇ ತಿಂಗಳದು ಅಮೌಂಟ್ ಹಾಕಿಲ್ಲ. ಈಗ ಬರ್ಬೇಕಾಗಿರೋದು ನಿಜವಾಗ್ಲೂ ನಿಮ್ಗೆ ಅಮೌಂಟು ಜೂನ್ ನಲ್ಲಿ, ಏಪ್ರಿಲ್ ಮತ್ತೆ ಮೇದು ಬರ್ಬೇಕಾಗಿತ್ತು ಎರಡು ಆಲ್ಮೋಸ್ಟ್. ಈಗ ಏಪ್ರಿಲ್ ಮಾತ್ರ ಹಾಕ್ತಾ ಇದ್ದಾರೆ, ಕ್ಲಿಯರಿಫಿಕೇಶನ್ ಸಿಗ್ತಾ ಏಪ್ರಿಲ್ ಮಾತ್ರ ಹಾಕ್ತಾ ಇದ್ದಾರೆ, ಮೇದು ಇನ್ಮೇಲಿಂದ ಹಾಕ್ತಾರೆ ಅಂತ ಹೇಳಿದ್ದಾರೆ. ಅಂದ್ರೆ ಜುಲೈನಲ್ಲಿ ಕೂಡ ಹಾಕ್ಬೋದು, ಅಥವಾ ಇಲ್ಲಿ ಇದೇ ಮಂತ್ನಲ್ಲಿ ಕೂಡ ಹಾಕ್ಬೋದು, ಲಾಸ್ಟ್ ಒಂದು ಮೂರ್ನಾಲ್ಕು ದಿನದಲ್ಲಿ ಕೂಡ ಹಾಕ್ಬೋದು. ಇಲ್ಲ ಅಂದ್ರೆ ಮುಂದಿನ ತಿಂಗಳಲ್ಲಿ ಹಾಕಿದ್ರೆ ನಾನು ಮತ್ತೊಂದು ವಿಡಿಯೋದಲ್ಲಿ ಅವ್ರು ಅವ್ರಿನ್ನೂ ಏನು ಮಾಹಿತಿ ಕೊಟ್ಟಿಲ್ಲ, ಕೊಟ್ಟದ ಮೇಲೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಓಕೆನಾ. ಸೊ ಈಗ ಅನ್ನಭಾಗ್ಯ ಯೋಜನೆ ಮುಗೀತಂದ್ರೆ ಇಲ್ಲಿ ಮುಖ್ಯವಾಗಿರುವಂತಹದ್ದು ಗೃಹಲಕ್ಷ್ಮಿ ಯೋಜನೆ ಬಗ್ಗೆನೂ ಕೂಡ ಬಹಳಷ್ಟು ಜನ ವೇಟ್ ಮಾಡ್ತಾ ಇದ್ದಾರೆ. ಸೊ ಹಾಗಾದ್ರೆ ಅದಕ್ಕಿಂತ ಮುಂಚೆ ಗೃಹಜ್ಯೋತಿ ಒಂದಿದೆ. ಸೊ ಅದ್ರ ಬಗ್ಗೆನೂ ಕೂಡ ಈಗ ಫ್ರೀಯಾಗಿ ಲೈಟ್ ಬಿಲ್ಲೇ ತಗೊಳ್ತಾ ಇದ್ದೀರಾ, ಎರಡ್ನೂರು ಯೂನಿಟ್ ಫ್ರೀಯಾಗಿ ತಗೋತಾ ಇದ್ದೀರಾ. ಮೇಲ್ ಬಂದಿರುವಂತಹ ಒಂದು ನಿಮಗೆ ಏನಾದ್ರೂ ಹೆಚ್ಚಿಗೆ ಯೂನಿಟ್ ಆದ್ರೆ ಅದನ್ನ ಮಾತ್ರ ಕಟ್ತೀರಾ, ಹೌದಲ್ವಾ? ಸೊ ಅದು ಕೂಡ ಚಾಲನೆಯಲ್ಲಿನೇ ಇದೆ. ನಾಲ್ಕು ಯೋಜನೆಗಳು ಕೂಡ ಚಾಲನೆ ಇದಾವೆ ಇಲ್ಲಿ. ಆದ್ರೆ ಪ್ರಾಬ್ಲಮ್ ಬಂದಿರುವಂತದ್ದು ಗೃಹಲಕ್ಷ್ಮಿ ಯೋಜನೆಯಲ್ಲಿ, ಹೌದಲ್ವಾ? ಸೊ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಪ್ರಾಬ್ಲಮ್ ಬಂದಿದ್ದು ಯಾಕೆ ಅಂದ್ರೆ ಎಲೆಕ್ಷನ್ ಟೈಮ್ದಿಂದ ಇವರಿಗೆ ಒಂದು ಬಿಡುವೆ ಸಿಕ್ಕಿಲ್ಲ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಸ್ವತಃ ಹೇಳಿರುವಂತದ್ದು. ಟೋಟಲ್ ಆಗಿ ಒಂದು ಲಕ್ಷ ಇಪ್ಪತ್ತು ಒಂದು ಕೋಟಿ ಇಪ್ಪತ್ತು ಲಕ್ಷ ಫಲಾನುಭವಿಗಳಲ್ಲಿ ಐದು ಲಕ್ಷ ಫಲಾನುಭವಿಗಳಿಗೆ ನಾವೀಗ ಅಮೌಂಟ್ ಹಾಕಿದೀವಿ.
ಹನ್ನೊಂದನೇ ಕಂತಿನ ಹಣ ಇದು. ಹನ್ನೊಂದನೇ ಕಂತಿನ ಹಣ ಅಮೌಂಟ್ ಯಾರಿಗೆ ಹಾಕಿದೀವಿ? ಐದು ಲಕ್ಷ ಫಲಾನುಭವಿಗಳಿಗೆ ಹಾಕಿದೀವಿ. ಆದ್ರೆ ಇಲ್ಲ, ಇನ್ನು ಉಳಿದಂತಹ ಒಂದು ಕೋಟಿ ಹದಿನೈದು ಲಕ್ಷ ಫಲಾನುಭವಿಗಳಿಗೆ ಇನ್ಮೇಲಿಂದ ಬರತ್ತೆ ಅಂತ ಮಾಹಿತಿ ಕೊಟ್ಟಿದ್ದಾರೆ. ಹಿಂದೆ ನಿನ್ನೆ ಎಲ್ಲ ಮೊನ್ನೆನೆ ಹಾಕಿದ್ದಾರೆ. ಆ ಒಂದು ಅಮೌಂಟ್ ಐದು ಲಕ್ಷ ಜನರಲ್ಲಿ ನಿಮ್ಮ ಮನೆಯಲ್ಲಿರೋರಿಗೂ ಕೂಡ ಬಂದಿರ್ಬೋದು, ನಿಮಗೂ ಕೂಡ ಬಂದಿರ್ಬೋದು, ನಿಮ್ಮ ಕ ಅಕ್ಕಪಕ್ಕದವ್ರಿಗೂ ಕೂಡ ಬಂದಿರ್ಬೋದು, ನಿಮ್ಮ ಸಂಬಂಧಿಕರಲ್ಲಿ ಬಂದಿರ್ಬೋದು, ನಿಮ್ಮ ಊರಿನಲ್ಲಿರೋವರೆಗೂ ಬಂದಿರ್ಬೋದು, ನಿಮ್ಮ ಗ್ರಾಮದಲ್ಲಿರೋರ್ಗೆ ಬಂದಿರ್ಬೋದು, ನಿಮ್ಮ ತಾಲೂಕಿನಲ್ಲಿ, ನಿಮ್ಮ ಜಿಲ್ಲೆದಲ್ಲಿ ಯಾರಿಗೆ ಬೇಕಾದ್ರೂ ಕೂಡ ಬಂದಿರ್ಬೋದು ಕಣ್ರಿ. ಸೊ ಹಾಗಾದ್ರೆ ಇನ್ನು ಉಳಿದಂತಹ ನಮ್ಗೆ ಅವಾಗ ಬರುತ್ತೆ ಅಂತ ನೀವು ಕೇಳ್ಬೋದು. ಸೊ ಇನ್ಮೇಲಿಂದ ಸ್ಟಾರ್ಟೇ ಹನ್ನೊಂದನೇ ಕಂತಿನ ಹಣ ಈ ಒಂದು ಜೂನ್ ಎಂಡ್ ಒಳಗೆ, ಜೂನ್ ಮೂವತ್ತರ ಲಾಸ್ಟ್ ದಿನಾಂಕ ಆಗಿರುತ್ತೆ. ಆ ಒಂದು ಮೂವತ್ತರ ಒಳಗಾಗಿನೇ ಈ ಒಂದು ಹನ್ನೊಂದನೇ ಕಂತಿನ ಒಂದು ಹಣ ಏನಿದೆಯಲ್ಲ ಸಂಪೂರ್ಣವಾಗಿ ನಾವು ಕ್ಲೋಸ್ ಮಾಡಿಬಿಡ್ತೇವೆ, ಎಲ್ಲರ ಖಾತೆಗೆ ಜಮಾ ಮಾಡಿಬಿಡ್ತೇವೆ ಅಂತ ಮಾಹಿತಿ ಕೊಡ್ತಾ ಇದ್ದಾರೆ. ಸೊ ಒಂದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಎಲ್ಲರ ಖಾತೆಗೆ ಜಮಾ ಆದ ತಕ್ಷಣ ನೆಕ್ಸ್ಟ್ ಏನು ಮಾಡ್ತಾರೆ, ಜುಲೈನಲ್ಲಿ ಹನ್ನೆರಡನೇ ಕಂತಿನ ಹಣ. ಸೊ ಹಾಗಾದ್ರೆ ನೀವು ಕೇಳ್ಬೋದು, ಹಿಂದಿನ ಕಂತು ಅಂದ್ರೆ ವೀಕ್ಷಕರೇ ಇನ್ನು ಉಳಿದಂತಹ ಮೊದಲು ಬರಬೇಕಾಗಿರುವಂತಹ ಹಣ ಯಾವಾಗ ಬರತ್ತೆ ಅಂತ ಅನ್ಕೋಬಹುದು. ನಾ ಅದ್ರ ಬಗ್ಗೆನೇ ಈಗಾಗಲೇ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಆದರೂ ಸಹಿತ ಒಂದು ಸ್ವಲ್ಪ ಕ್ಲೂ ಕೊಡ್ತೀನಿ ಕೇಳಿ. ಇಲ್ಲಿ ನೀವೇನಾದರೂ ಹಿಂದಿನ ಒಂದು ಒಂದು ಎರಡು ಮೂರು ನಾಲ್ಕು ಕಂತುಗಳು ಪಡೆದುಕೊಂಡು ತಿದ್ದುಪಡಿಯನ್ನು ಮಾಡ್ಕೊಂಡಿರ್ತೀರ, ಆಮೇಲೆ ನೀವೇನು ಮಾಡ್ತೀರಾ, ಹಣ ಬರುತ್ತೆ ಅಂತ ವೇಟ್ ಮಾಡ್ತಾ ಇರ್ತೀರಾ, ಅದು ತಪ್ಪಾಗತ್ತೆ. ನೀವೇನಾದರೂ ತಿದ್ದುಪಡಿ ಯಾವುದೇ ಡಾಕ್ಯುಮೆಂಟ್ಸ್ ಆಗಿರಲಿ, ನಿಮ್ಮದು ತಿದ್ದುಪಡಿ ಆಧಾರ್ ಕಾರ್ಡು, ಬ್ಯಾಂಕ್ ಪಾಸ್ಬುಕ್ಕು ಮತ್ತು ರೇಷನ್ ಕಾರ್ಡ್ರಲ್ಲಿ ಈ ಮೂರು ಡಾಕ್ಯುಮೆಂಟ್ಸ್ಗಳಲ್ಲಿ ಏನೇ ತಿದ್ದುಪಡಿ ಮಾಡ್ಕೊಂಡಿದ್ರು ಸಹಿತ ನಿಮಗೆ ಅಮೌಂಟ್ ಬರೋದು ನಿಂತು ಬಿಡುತ್ತೆ. ಯಾಕಪ್ಪ ಅಂದರೆ ಇಲ್ಲಿರುವಂತಹ ಡಾಕ್ಯುಮೆಂಟ್ಸ್ನಲ್ಲಿ ತಿದ್ದುಪಡಿ ಆಗಿರುವಂತಹ ಮಾಹಿತಿನೇ ಬೇರೆ ಇರುತ್ತೆ, ಮೇಲ್ಗಡೆ ಹೋಗಿರುವಂತಹ ಮಾಹಿತಿನೇ ಬೇರೆ ಆಗಿಬಿಡುತ್ತೆ. ಸೊ ಈ ಕಾರಣಕ್ಕಾಗಿ ನೀವೇನು ಮಾಡಬೇಕು, ಮತ್ತೊಂದು ಸಾರಿ ಅರ್ಜಿ ಸಲ್ಲಿಸಬೇಕಂತ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಹೇಳಿದ್ದಾರೆ. ಸೊ ಖುದ್ದಾಗಿ ಅವರೇ ಹೇಳಿರುವಂಥದ್ದು. ಸೊ ಅದನ್ನು ನಾನು ನಿಮ್ಮ ಮುಂದೆ ಹೇಳಿದ್ದೀನಿ. ಇನ್ನು ನಿಮ್ಮ ಇನ್ನು ಇನ್ನು ಕೇಳ್ಬೋದು, ತಿದ್ದುಪಡಿ ನಾವು ಮಾಡ್ಕೊಂಡಿಲ್ಲ ಸರ್, ಆದರೂ ಸಹಿತ ಅಮೌಂಟ್ ಬಂದಿಲ್ಲ ಅಂತ. ಏನಾದರೂ ಡಾಕ್ಯುಮೆಂಟ್ಸು ತಿದ್ದುಪಡಿ ಅಂದರೆ ಕ್ಲಿಯರ್ ಇರಲ್ಲ, ಡಾಕ್ಯುಮೆಂಟ್ಸು ಕ್ಲಿಯರ್ ಇರಲ್ದ ಕಾರಣ ಬಂದಿರಲ್ಲ. ಸೊ ಅದನ್ನು ಕೂಡ ಒಂದ್ಸಾರಿ ಚೆಕ್ ಮಾಡ್ಕೊಳ್ಳಿ, ಡಾಕ್ಯುಮೆಂಟ್ಸ್ ಕರೆಕ್ಟ್ ಆಗಿದೆಯೋ ಇಲ್ವೋ, ಎನ್ ಪಿ ಸಿ ಆಗಿರೋದಿಲ್ಲೋ, ಇ ಕೆ ವೈ ಸಿ ಆಗಿದೆಯೋ. ಇನ್ನೂವರೆಗೂ ಕೂಡ ಲಕ್ಷಾಂತರ ಜನರು ಇದ್ದಾರೆ ಕಣ್ರಿ ಇದನ್ನು ಮಾಡಿಸ್ಕೊಳ್ಳಲ್ದವರು. ಎನ್ ಪಿ ಸಿ ಐ ಮಾಡಿಸ್ಕೊಂಡಿಲ್ಲ, ಇ ಕೆ ವೈ ಸಿ ಮಾಡಿಸ್ಕೊಂಡಿಲ್ಲ, ಆದರೂ ಇದು ಅರ್ಜಿ ಸಲ್ಲಿಸಲಿಕ್ಕೆ ಹೋಗಿದ್ದಾರೆ. ಸೊ ಇಂತಹ ಲಕ್ಷಾಂತರ ಜನರಿದ್ದಾರೆ ಅಂತ ಒಂದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಸ್ವತಃ ಮಾಹಿತಿ ಕೊಟ್ಟಿದ್ದಾರೆ. ಸೊ ಆದಷ್ಟು ಬೇಗ ಇದನ್ನು ಮಾಡಿಸ್ಕೊಂಡು ನೀವು ಮುಂದಿನ ಕಂತುಗಳನ್ನ ಪಡಿತಾ ಹೋಗ್ಬೋದು. ಹಿಂದಿನ ಕಂತುಗಳಂತೂ ಸಿಗಲ್ಲ, ಮುಂದಿನ ಕಂತುಗಳಾದರೂ ಪಡಿತಾ ಹೋಗಿ. ಇನ್ನೂ ನಾಲ್ಕು ವರ್ಷ ಇದೆ ಕಣ್ರಿ, ನಾಲ್ಕು ವರ್ಷ. ಸೊ ವಿಚಾರ ಮಾಡಿ, ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಪ್ರತಿ ವರ್ಷನೂ ಸಿಕ್ಕಿದ್ರೆ ನಾಲ್ಕು ವರ್ಷಗಳ ಕಾಲ ಸಿಗ್ತಾ ಇರತ್ತೆ. ಸೊ ಆರಾಮಾಗಿ ಹಣವನ್ನು ನೀವು ಪಡಿಬೋದು. ಗೌರ್ಮೆಂಟ್ನ ಯಾವುದೇ ಸ್ಕೀಮ್ಗಳನ್ನು ಬಿಡ್ಲಿಕ್ಕೆ ಹೋಗಬೇಡಿ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಡಾಕ್ಯುಮೆಂಟ್ಸನ್ನು ಕ್ಲಿಯರ್ ಮಾಡ್ಕೊಂಡು ಬೇಗ ಒಂದು ಹಣವನ್ನು ಪಡಿತಾ ಹೋಗಿ. ಸೊ ಇದಿಷ್ಟು ಮಾಹಿತಿ ವೀಕ್ಷಕರೇ. ಗುಡ್ ನ್ಯೂಸ್ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಬರ್ತಾ ಇರುವಂಥದ್ದು, ಅನ್ನಭಾಗ್ಯ ಯೋಜನೆಗೂ ಬಹಳಷ್ಟು ಜನ ವೇಟ್ ಮಾಡ್ತಾ ಇದ್ರೆ ಅದು ಕೂಡ ಬರ್ತಾ ಇರುವಂಥದ್ದು ಕಾಣ್ರಿ. ಸೊ ಎರಡೂ ಕೂಡ ಜಮಾ ಆಗ್ತಾ ಇರುವಂಥದ್ದು, ಮತ್ತೆ ಅದ್ರ ಜೊತೆಗೆ ಐದು ಗ್ಯಾರಂಟಿಗಳು ಕೂಡ ಚಾಲನೆ ಇದಾವೆ. ಸೊ ಅದ್ರ ಬಗ್ಗೆ ಏನು ವರಿ ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡಿ, ಎಲ್ಲ ಕೂಡ ಆಕ್ಟಿವ್ ಇದಾವೆ, ಹೌದಲ್ವಾ? ಇಲ್ಲಿ ಈ ಒಂದು ಮಾಹಿತಿ ಮುಖಾಂತರ ನಿಮ್ಗೆ ಗೊತ್ತಾಗಿರತ್ತೆ ಎಲ್ಲ ಯೋಜನೆಗಳು ಕೂಡ ಆಕ್ಟಿವ್ ಇದಾವಂತ. ಸೊ ಇದಿಷ್ಟು ಮಾಹಿತಿ ನಿಮಗೆ ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ bye bye, take care friends.